ಅಲ್ಲ, ಇದು ಕಾಣಿಸ್ತದೆ ಸ್ವಲ್ಪ ಎತ್ತರ ಮ್ಯಾಲ ಅದಕ್ಕೆ ಇರ್ತದೆ ನಾನು. ಮುಂಗಾರು ಹಂಗಾಮಿನಲ್ಲಿ ಏನು ಈ ಕಳಪೆ ಬೀಜ ಮಾರಾಟ ರೈತರಿಗೆ ಕೊಡೋ
ಏನ್ ಡೇಂಜರ್ ಮಾಡ್ತೀರಿ?
ರಾಯರ್ ಇರ್ಲಾರ್ದ ಏನೋ.
ಟೈಮ್ನಾಗ ಏನು ಕೊಡೋದಿಲ್ಲ.
ಲಾಸೇ ಅಲ್ಲ ನಮಗೆ. ಕಂಪ್ಲೀಟ್ ಏನು ಕೊಟ್ಟ ಒಟ್ಟು ಲಾಸೇ. ಸಾವ್ಕಾರ, ನೀವಂತ ಹೇಳ್ತೀರಿ, ನಮ್ಮ ಸಾವ್ಕಾರ ಮಾತಾಡ್ತಾರೆ.
ಏ ಮಾತಾಡ ಅವರು ಮಾತಾಡ.
ಮಾತಾಡಿ.
ಏನೇ ಸಲ ಅವರು ಮಾತಾಡ.
ನಮಗಾರ ಎಲ್ಲಿ ರೂಢ ಆದ್ರಿ, ನಾವು ರೂಢ ಇಲ್ಲ.
G R G one fifty two eight double one ಎರಡು ಎರಡು ಬರುತ್ತೆ. ಅಲ್ಲ ಅಲ್ಲ, ಏಟ್ ಡಬಲ್ ಒನ್ ನಾವು ತರಕ್ಕೆ ಏಟ್ ಡಬಲ್ ಒನ್ ಸಾಕು.
ನೂರ ಐವತ್ತೆರಡು ಮತ್ತು
ಮುಂಗಾರು ಹಂಗಾಮಿನಲ್ಲಿ ರೈತರು ಬಿತ್ತನೆ ಮಾಡತಕ್ಕಂಥ ತೊಗರಿ ಸಂಪೂರ್ಣ ಹಾನಿಯಾಗಿದೆ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ G R G one fifty two eight double ಅಂತಕ್ಕಂಥದ್ದು ಏನು ಬ್ರ್ಯಾಂಡಿನ ಬೀಜ ಕೊಟ್ಟಾರ, ಇದು ಮೋಸ ಆಗ್ಯದ ರೈತರಿಗೆ. ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರ ಮುಖಾಂತರ ರೈತರಿಗೆ ಕೊಟ್ಟಾರ ಬಿತ್ತನೆ ಮಾಡ್ಲಕ್ಕ. ಅವಾಗ ಏನು ಹೇಳ ರೈತರಿಗೆ, ಇದು ಒಳ್ಳೆ ಬೀಜ ಅದ, ಉತ್ತಮ ರೀತಿಯಿಂದ ಕಾಯಿ ಆಗ್ತದ, ಎತ್ತರ ಗಿಡ ಆಗ್ತದ, ತೊಗೊಂಡು ಹೋಗಿ ನೀವು ಬಿತ್ತನೆ ಮಾಡಿ ಚಲೋ ಆತ ಅಂತ ಹೇಳಿದ್ರು. ರೈತರು ನಂಬಿ ತೊಗೊಂಡಾರ. ಅವಾಗ ಏನು ಹೇಳಿದ್ರು, ಯಾವುದೇ ರೀತಿ ಸಿಡಿ ಆಗಂಗಿಲ್ಲ, ಯಾವುದೋ ರೋಗ ಬರಂಗಿಲ್ಲ, ಬೂದ್ ರೋಗ ಬರಂಗಿಲ್ಲ ಅಂತ ಹೇಳಿದ್ರು. ರೈತರಿಗೆ ಅದೇನೋ ರೈತರು ಹೇಳ್ತಾರೆ ನಂಬಿ ತೊಗೊಂಡೋಗಿ ಬಿತ್ತನೆ ಮಾಡ್ಯಾರ. ಈ ಸದ್ ನೋಡಿದ್ರೆ ಸುಮಾರು ಹನ್ನೆರಡರಿಂದ ಹದಿನೈದು ಫೂಟ್ ಎತ್ತರ ಬೆಳೆದವು ತೊಗರಿ. ಆದ್ರೆ ಒಂದು ಕಾಯಿಲ್ಲ, ಮೊದಲೇ ಹೂವು ಹಾರ ಹೋಗ್ಬಿಟ್ಟವು ಇದ್ರಾಗ. ಈ ಕಂಪನಿಯವ್ರು ಕೇಳಿದ್ರೆ ಏನಂತಾರ ಕೃಷಿ ಇಲಾಖೆಯವರು, ನೀವು ರೈತರು ಏನದ ಕೆಲವೊಂದು ಮಾನದಂಡ ಅನುಸರಿಸಿಲ್ಲ, ಕ್ರಮಗಳು ಅನುಸರಿಸಿಲ್ಲ, ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡೋಕೈತಿ, ಇಷ್ಟು ಫೂಟ್ ಒಳಗೆ ಅಂತರ ಒಳಗೆ ಹಾಕ್ಬೇಕಾಯ್ತು, ಮತ್ತು ನೀರು ಇಷ್ಟು ಪ್ರಮಾಣದ ನೀವು ಪೂರ್ಣ ಪ್ರಮಾಣ ನೀರು ಹರಿಸ್ಬೇಕಾಗಿತ್ತು, ಇಲ್ಲಿವರೆಗೆ ಹರಿಸಿಲ್ಲ, ಅದಕ್ಕೆ ತಪ್ಪು ನಿಮ್ಮದೇ ಐತಿ. ರೈತರ ಮೇಲೆ ಆಪಾದನೆ ಕೊಟ್ಟು ಅವ್ರ ಮೇಲೆ ಗೋಬಿ ಕೊಡ್ಸಕತ್ತಾರ. ಇದು ಏನು ರೈತರ ತಪ್ಪಿಲ್ಲ, ಇದು ಕಂಪನಿ ಕಂಪ್ನಿ ಕಳಪೆ ಬೀಜದ್ದು. ಇದು ಒಂದು ನೂರ ಐವತ್ತೆರಡು ಏನು ಜಿ ಆರ್ ಜಿ ಬರ್ತದೆ, ಒಂದು ಮತ್ತು ಎಂಟುನೂರ ಹನ್ನೊಂದು ಈ ಕಂಪ್ನಿಯ ಬೀಜಗಳು ಕಳಪೆ ಅದಾವೆ. ಮತ್ತು ಈ ಬೀಜ ಹೊರಗೆ ತಂದು ಇವತ್ತು ಕೃಷಿ ಇಲಾಖೆಯವ್ರಿಗೆ ಕೊಡ್ಬೇಕಾಯ್ತಂದ್ರೆ ಇದಕ್ಕೆ ರಾಜ್ಯದಲ್ಲಿ ಬೀಜ ನಿಗಮ ಇರ್ತದ, ನಿಗಮದವರು ಲ್ಯಾಬ್ ಟೆಸ್ಟ್ ಮಾಡ್ತಾರ. ಮತ್ತು ಹೆಂಗೆ ಮಾಡಿದ್ರು ಅವರು ಲ್ಯಾಬ್ ಟೆಸ್ಟ್ ಹೇಗೆ ಮಾಡಿ ಯಾವ ರೀತಿಯಿಂದ ಇದನ್ನು ಬಿಡುಗಡೆ ಮಾಡಿ ಸರ್ಟಿಫೈಡ್ ಮಾಡಿದ್ರು ಕಂಪ್ನಿ, ಅದ್ರ ಬಗ್ಗೆ ಇವತ್ತು ಸರ್ಕಾರ ಸ್ಪಷ್ಟಪಡಿಸಲಿ. ಕೃಷಿ ಇಲಾಖೆ ಅಧಿಕಾರಿಗಳು ಪ್ರತಿಯೊಂದು ಹಂತದಲ್ಲೂ ಕೂಡ ಕೃಷಿ ಇಲಾಖೆಯಿಂದ ರೈತರಿಗೆ ಮೋಸ ಆಗ್ತಾನೆ ಇದೆ. ಇಟ್ಟಿದ್ರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಮತ್ತೆ ಲಕ್ಷಾಂತರ ಎಕರೆ ಜಮೀನಿನಲ್ಲಿ ಪ್ರತಿ ಬಿಜಾಪುರ ಜಿಲ್ಲೆಯಲ್ಲಿ ಸಂಪೂರ್ಣ ತುಂಬಿ ಇದನ್ನೇ ಪ್ರದ ಏನು ಮುಂಗಾರು ಹಂಗಾಮಿನಲ್ಲಿ ಎಲ್ಲರೂ ತೊಗರಿ ಬೆಳೆದಾರ. ಮತ್ತು ಲಕ್ಷಾಂತರ ಎಕರೆ ಬಂದು ಜಮೀನಲ್ಲಿ ಬಿತ್ತಂತ ತೊಗರಿ ಬೆಳೆ ಹಾಳಾಯ್ತಂದ್ರೆ ರೈತರು ಬದುಕೋದೇ ಹೆಂಗ? ಇವಾಗ ಕೃಷಿ ಇಲಾಖೆಯವರು ಅಥವಾ ಹಗ್ಗ ಕೊಡ್ತಿರೋ ನೀವು ಸರ್ಕಾರದವ್ರು ಹಗ್ಗ ಕೊಟ್ಬಿಟ್ರೆ ರೈತರಿಗೆ, ಕೃಷಿ ಏ ತೊಗರಿ ಬೆಳೆದವ್ರಿಗೆ, ಮತ್ತೆ ಬದುಕೋದೇ ಹೆಂಗೆ ರೈತರು? ಇವತ್ತು ಎಲ್ಲ ಇವತ್ತು ಇಪ್ಪತ್ತೇ ಒಬ್ಬರು ಬಂದಿದ್ದಾರೆ ಬಸವನಬಾಗೇವಾಡಿ ತಾಲೂಕಿನ ಒಬ್ಬ ಬಿಸ್ನಾಳ ಗ್ರಾಮದ ರೈತರು, ಇದೇ company G R G one fifty two eight double ಒನ್ನೇ ಬಿತ್ತಾರ ಇಪ್ಪತ್ತು ಎಕರೆ ಒಳಗೆ ಸಂಪೂರ್ಣ ಹಾಳಾಗ್ಯದ. ಆ ಬಿತ್ತಂತ ಬೀಜ ಸಹಿತ ಬರಂಗಿಲ್ಲ. ಮತ್ತು ಅವನಿಗೆ ಪರಿಹಾರ ಕೊಡೋರು ಯಾರು? ಇವತ್ತು ಅವ್ನು ನಾಳೆ ವಿಷ ತಗೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಅದು ಕೃಷಿ ಇಲಾಖೆಯವರು ಮಾಡಿರ್ತಕ್ಕಂಥ ಎಡವಟ್ಟು ತಪ್ಪಿನಿಂದಾಗಿ ಇವತ್ತು ರೈತರು ಹಾಳುವಂಥ ಪರಿಸ್ಥಿತಿ ಬಂದದ, ಹಾಳಾಗ್ಯಾರ.
ಮತ್ತು ಇದಕ್ಕೆ ಕಂಪ್ನಿಯವರು ಕೂಡ ಶಾಮೀಲ್ ಅದಾರ ಇದಕ್ಕೆ. ಅಂದ್ರೆ ಅವ್ರಿಗೆ ದುಡ್ಡು ಕೊಟ್ಟು ಕಿಸಿಂದ ಈ ರೀತಿ ನೀವು ಸುಳ್ಳು ಹೇಳಿಕೆ ನೀವು ಬೀಜ ಮಾರಾಟ ಮಾಡಿಸತ್ತಿಕೊಂಡೇಳಿ ಕೃಷಿ ಇಲಾಖೆಯವರಿಗೆ ಒಂದು ಕುಮ್ಮ ಕೊಟ್ಟು ಮಾಡ್ಸಕತ್ತಾರ. ಆ ಕಂಪನಿ ಅನ್ನೋದ ಕಪ್ಪು ಪಟ್ಟಿ ಸೇರಿಸಿ ಕಾನೂನು ಕಾನೂನು ಕ್ರಮ ಜರುಗಿಸಬೇಕು. ಇಡೀ ಜಿಲ್ಲೆಯಾದ್ಯಂತ ಸಮೀಕ್ಷೆ ಮಾಡಿ ಏನು ಹಾನಿಗೊಳಗಾದಂಥ ತೊಗರಿಗೆ ಕನಿಷ್ಠ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕಂತ ನಾವು ಒತ್ತಾಯ ಪಡಿಸ್ತಾ ಇದೀವಿ.
ಸರ್, ಈ ಬೀಜ ಐತಲ್ಲ, ಎಷ್ಟು ಜನ ಎಷ್ಟು ಜನ ರೈತರು ಬಿತ್ತಾರಲ್ಲ, ಎಲ್ಲರಿಗೆ ಅದು ಬೆ- ಬೆಳೆ ಈ ಥರ ಹಾನಿ ಆಗೈತೆ, ಕೆಲವೊಬ್ಬರಿಗೆ ಆಗೈತೆ?
ಏ ಪ್ರತಿಯೊಬ್ಬರಿಗೆ ಆಗ್ಯದ, ಎಲ್ಲರಿಗೆ ಅಂತ ಒಬ್ರಿಗೆ ಅಂತಲ್ಲ, ಎಲ್ಲರಿಗೂ ಕೂಡ ಆಗ್ಯದ. ಅದ ಕಾರಣಕ್ಕಾಗಿ ನಾವು ಇವತ್ತು ಹೊಲದಿಂದ ಇವತ್ತು ರೈತರು ಕಿತ್ತು ರೈತರು ಕಿತ್ಕೊಂಡ್ ಬಂದಾರ.
ಈ ಬೀಜ ಏನದಾವ್ರಿ ಎಲ್ಲ ಇದು ಆಗ್ಯಾವ.
ಇದನ್ನ ಖುದ್ದಾಗಿ ತೋರಿಸೋ ಸಂಬಂಧನೇ ಭಾಳ ರೈತರಿಗೆ ಆಗ್ಯದ. ಒಂದೇ ಒಂದು ಹಳ್ಳಿ ಒಳಗೆ ಐನೂರು ರೈತರು ಆಗ್ಯದ ಈ ಪರಿಸ್ಥಿತಿ. ಈ ಜಿಲ್ಲೆಯಾದ್ಯಂತ ಆಗ್ಯದ, ಒಂದೇ ಒಂದು ಹಳ್ಳಿ ಒಳಗೆ ಆಗಿರ್ತಕ್ಕಂಥದ್ದು.
ಒಂದ್ ಹಳ್ಳಿ ಒಳಗೆ ಒಂದ್ ಹಳ್ಳಿಯಲ್ಲಿ ಒಂದು ಎಲ್ಲ ಇವು ಏನ್ ಬೀಜ ತಂದು ಬಿತ್ತಾರ
ಹೆಸರು ಹೆಸರು ಹೇಳಿ ಸರ್.
ಅರವಿಂದ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ಕಾರ್ಯದರ್ಶಿ.
ಇವು.
ಮಾಡಿ
ತಾಲೂಕಿನ ಬಿಸ್ನಾಳ ಗ್ರಾಮದ ರೈತರು. ನಮ್ಮ ಹೆಸರು ಬಸನಗೌಡ ಸಂಗನಗೌಡ ಚೌಧರಿ ಆಗಿದ್ದು, ಕಾರಣ ಇಲ್ಲಿ ತೊಗರಿ ಬಿತ್ತನೆ ಮಾಡಿದ್ದೀವಿ ನಾವು ಜೂನ್ ಒಂದನೇ ತಾರೀಕಿಗೆ. ಕೃಷಿ ಇಲಾಖೆದಲ್ಲೇ ಬೀಜವನ್ನು ಪಡೆದಿದ್ದು ನಾವು. ಈ ಒಳ್ಳೆ ಇಳುವರಿ ಬರ್ತಾವು, ಈ ಬೀಜಗಳನ್ನ ಬಿತ್ತರಿ ಚೆನ್ನಾಗಿ ಬರ್ತದ, ಒಳ್ಳೆ ಇಳುವರಿನೂ ಐತಿ, ಇವು ಗೊಡ್ಡ ರೋಗ ಬರಂಗಿಲ್ಲ, ಸೊರಗು ರೋಗ ಬರಂಗಿಲ್ಲ, ಹೀಗಾಗಿ ಒಳ್ಳೆ ಇಳುವರಿ ಬರ್ತದೆ ಇದು. ಈ ಬೀಜವನ್ನು ಬಿತ್ತರಿ ಅಂತೇಳಿ ನಾವು ಕೃಷಿ ಇಲಾಖೆದಲ್ಲೇ ತೊಗೊಂಡೇವ್ರಿ. ತೊಗೊಂಡೋಗಿ ಬಿತ್ತನೆ ಮಾಡಿದೇವಿ. ಅವು ಸಾಲಿಂದ ಸಾಲಿಗೆ ಸ ಅವ್ರೇನು ರೆಕಮೆಂಡ್ ಮಾಡಿದ್ರು ಆ ಆ ಪದ್ಧತಿ ಮ್ಯಾಗೆ ಇದು ಮಾಡಿದೇವೆ ನಾವು. ಹೀಗಾಗಿ ಇಲ್ಲಿವರೆಗೂ ಚೆನ್ನಾಗೇ ಬೆಳೆ ಬಂತದ್ರಿ. ಬಂತು ಅದರ ಫಸ್ಟ್ ಸ್ಪ್ರೇ ಮತ್ತು ಸೆಕೆಂಡ್ ಸ್ಪ್ರೇ ಮಾಡಿದೇವಿ. ಸೆಕೆಂಡ್ ಸ್ಪ್ರೇ ಮಾಡಿದಾಗ ಫುಲ್ ಫ್ಲವರಿಂಗ್ ಎಲ್ಲ ಚೆನ್ನಾಗಿತ್ತು. ಅದರ ಮುಂದೆ ದಿನಗಳ ಕಳೆದಂಗೆ ಅದು ಕಾಯಿನೇ ಬರಲಿಲ್ಲ ಇಲ್ಲಿವರೆಗೂ. ಈಗ ಮೂರನೇ ಸ್ಪ್ರೇ ಮಾಡಿದೆವು, ಇಷ್ಟಾಗಿನೂ ಬಿಡಲಿಲ್ಲ ನಾವು. ಮೂರನೇ ಸ್ಪ್ರೇನು ಮಾಡಿದ್ವಿ, ಆದರೆ ಅದು ಕಾಯಿನೇ ನಿಲ್ತಾ ಇಲ್ಲ ಕಂಪ್ಲೀಟಾಗಿ.
ಸರ್, ನೀವು ಕೃಷಿ ಇಲಾಖೆದವ್ರಿಗೆ ಭೇಟಿಯಾಗಿ ಈ ರೀತಿ ಬೀಜ ತಗೊಂಡಿದ್ದು, ಈ ರೀತಿ ಕಾಯಿ ಬೆ- ಬೆಳೆದಿಲ್ಲ ಅಂತ ಅವ್ರಿಗೆ ಇದ್ರ ಬಗ್ಗೆ ಹೇಳ್ರಿ, ತಿಳಿಸ್ರಿ.
ಹಾಂ, ಅವ್ರಿಗೆ ಹೇಳಿದೆ ಸರ್, ಅವ್ರಿಗೆ ಹೇಳಿದ, ಜೆ ಡಿ ಮೇಡಮ್ ಹೇಳಿದ, ನಾವು ಅದೇ ಸರ್ಚ್ನಲ್ಲೇ ಇದ್ದೀವಿ, ಈಗ ರಿಸರ್ಚ್ ಮಾಡತ್ತೀವಿ, ಸೈಂಟಿಸ್ಟ್ಗಳು ಬಂದಿದ್ದಾರೆ, ಅವರು ವೆರಿಫಿಕೇಷನ್ ಮಾಡಿ ನಿಮ್ಗೆ ಏನೋ ಹೇಳ್ತೀವಿ ಅಂತ ಹೇಳಿದ್ರು ಅವರು.
ಏನಂದ್ರು ಅವರು? ಸರ್, ಎಷ್ಟು ಎಕರೆ ಹಾಕಿದ್ರಿ ಸರ್ ನೀವು ಬೀಜ?
ನಾನು ಒಂದು ಇಪ್ಪತ್ತು ಎಕರೆ ಸರ್. ಇದೇ G R G one five ಟೂನೇ ನನ್ನ ವೆರೈಟಿ ಇದ್ದಿದ್ದು.
ಈಗ ಎಷ್ಟು ಎಕರೆ ಬೆಳೆ ಹಾನಿಯಾಗಿದೆ?
ನಂದು ಕಂಪ್ಲೀಟ್ ಸರ್, ಏನೇನು ಒಂದು ಕಾಳು ಬರಂಗಿಲ್ಲ ನನಗೆ.
ಹಾಂ.
ನಾನು ಇಪ್ಪತ್ತು ಎಕರೆ ಜಮೀನಲ್ಲಿ ನಾನು ಎಷ್ಟು ಬೀಜ ಹಾಕಿದ್ರೆ ಅಷ್ಟು ಬೀಜ ನನಗೆ ಬರ್ತಾ ಇಲ್ಲ ಈಗ. ಬೇಕಾದ್ರೆ ನೀವು ಯಾರು ಬಂದು ನೀವು ಇಲಾಖೆಯಿಂದ ಆಗಲಿ ಅಥವಾ ನಮ್ಮ ಯಾರೇ ಪ್ರತಿನಿಧಿ ಆಗಲಿ ಆಫೀಸಿಂದ ಆಗಲಿ ಬಂದು ನಾನು ಹೊಲ ಚೆಕ್ ಮಾಡ್ಬೋದು ಬೇಕಾದಂಗೆ.
ಅದಕ್ಕೆ ಈಗ ಪ- ಅಂದ್ರೆ ಇವತ್ತು ಪ್ರೆಸ್ ಮೀಟ್ ಎದಕ್ಕೆ ಬಿಡ್ರಿ?
ಇಲ್ಲಿ
ಪರಿಹಾರ.
ಇದು ಇದು ಪರಿಹಾರ ಆಗಲಿ, ಇದು ಕೃಷಿ ಇಲಾಖೆಯಿಂದ ಆಗಲಿ ಅಥವಾ ಕೃಷಿ ಇಲಾಖೆಯಿಂದ ಸರ್ಕಾರದಿಂದ ಪರಿಹಾರ ಮತ್ತು ನಮ್ಗೆ ಇನ್ಸೂರೆನ್ಸಿಂದ. ಈಗ ಆಲ್ರೆಡಿ ನಾವು ಇನ್ಸೂರೆನ್ಸ್ ಸ್ವಲ್ಪ ಸ್ವಲ್ಪ ಕಟ್ಟಿದ್ದೀವಿ, ಮತ್ತು ಜಾಸ್ತಿ ಏನು ಕಟ್ಟಲಿಲ್ಲ, ಮಾತ್ರ ಅಮೌಂಟ್ ಇರೋದೇ ಕಾರಣ ಸ್ವಲ್ಪ ನಾವು ಇನ್ಸೂರೆನ್ಸ್ ಕಟ್ಟಿಲ್ಲ, ಅಲ್ಪ ಸ್ವಲ್ಪ ಕಟ್ಟಿದ್ದೀವಿ. ಆ ದುಡ್ಡಿಗೆ ಆದ್ರೂ ಅಟ್ಲೀಸ್ಟ್ ಅದನ್ನೇ ಕೊಡಂಗೆ ಈ ಸರ್ಕಾರ ನಮ್ಗೆ ಮನವಿ ಮಾಡ್ಬೇಕು. ಯಾಕಂದ್ರೆ ನಾವು ನಮ್ಮ ನಮ್ಮದು ನೀರಾವರಿ ಇಲ್ಲ ಸರ್, ಬೇರೆ ಇನ್ನೊಂದು ಬೆಳೆ ಬೆಳಿತೀವಿಲ್ಲ. ನಾವು ಹೋದ ವರ್ಷ ಬರಗಾಲದಿಂದ ತತ್ತರಿಸಿದ್ವಿ, ಈ ವರ್ಷ ಬಂದು ಈ ಮತ್ತೆ ಇದು ಬರಗಾಲ ನಮಗೆ. ಈಗ ಈಗ ಏನು ಮಾಡ್ಬೇಕಂತ ಪರಿಸ್ಥಿತಿ ಇಲ್ಲ. ನಮ್ಮ ಬ್ಯಾಂಕ್ ಲೋನು, ಸಾಲ, ನಮ್ಮ ದಿನನಿತ್ಯ ಖರ್ಚು ಇವೆಲ್ಲ ಸಾಕಷ್ಟು ಅದಾವೆ. ಇದಕ್ಕಾಗಿ ನಾವು ಸ ಈ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೋಬೇಕಂತ ಇದೊಂದು ಸಲ ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ದು ಮತ್ತು ಅಧಿಕಾರಿಗೆ ಒಂದು ಮನವಿ ಕೊಡ್ಬೇಕಂತ ತಮ್ಮ ಮೂಲಕ ಮೂಲಕ ತಿಳ್ಕೊಸ್ತೀವಿ.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ನಂದು ಬಸನಗೌಡ ಚೌಧರಿ ಅಂತೇಳಿ.
ಏನು ಕೊಡಂಗಿಲ್ಲ.
ಲಾಸೇ ಅಲ್ಲ ನಮಗೆ. ಕಂಪ್ಲೀಟ್ ಏನು ಕೊಟ್ಟರು ಒಟ್ಟು ಲಾಸೇ. ಸಾವ್ಕಾರ, ನೀವಂತ ಹೇಳಿ ಹೇಳ್ತೀರಿ. ನಮ್ಮ ಸಾವ್ಕಾರ ಮಾತಾಡ್ತಾರೆ.
ಏ ಮಾತಾಡ, ಅವರು ಮಾತಾಡ.
ಮಾತಾಡಿ.
ಇಲ್ಲ, ಈ ಸಲ ಅವರು ನೀವು ಮಾತಾಡ.
ನೀವು ನಮಗಾರ ಎಲ್ಲಿ ರೂಢ ಆದ್ರಿ, ನಾವು ರೂಢ.
G R G one fifty two eight double one ಎರಡು ಎರಡು ಬರುತ್ತೆ. ಅಲ್ಲ ಅಲ್ಲ, ಏಟ್ ಡಬಲ್ ಒನ್ ಯಾವ ಫರಕ್? ಏಟ್ ಡಬಲ್ ಒನ್ ಸಾಕು.
ನೂರ ಐವತ್ತೆರಡು ಮತ್ತು ಒಂದು ನೂರ ಹನ್ನೊಂದು.
Audio Jungle.